ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮಾರ್ಕೆಟ್ ಫ್ಲಾಟ್ ಆಗಿದೆ, ನೆಗೆಟಿವ್ ಬೇಸ್ನಲ್ಲಿದೆ. ಕೊನೆಯಲ್ಲಿ ಈವ್ನಿಂಗಲ್ಲಿ ಮ್ಯೂಚುವಲ್ ಫಂಡ್ಸ್ನ ತಗೊಂಡು ಸ್ವಲ್ಪ ಪರ್ಚೇಸ್ ಮಾಡಿ ಮೇಲೆ ಏರ್ಸಿದ್ರ ಅಂತ ಗೊತ್ತಿಲ್ಲ, ಈಗ ಸದ್ಯಕ್ಕೆ ಫ್ಲಾಟ್ ಆಗಿದೆ. ಪಟಾಕಿ ಲಿಸ್ಟಲ್ಲೂ ಕೂಡ ದೊಡ್ಡದಾಗಿ ಯಾವ ಮೂಮೆಂಟು ಇಲ್ಲ. ಚಿನ್ನ 50 ರೂಪಾಯಿ ಕಡಿಮೆ ಆಗಿದೆ, 9000 ಆ್ಯಂಡ್ ಆರ್ಡಲ್ಲೇ ಇದೆ ಆದ್ರೂ. ಆ್ಯಂಡ್ ಈ ರೂಪಾಯಿ ಡೆಫಿನೆಟ್ ಆಗಿ ಪ್ರೆಷರಲ್ಲಿದೆ. RBI ಏನು ಮಾಡ್ತಾರೆ ಅನ್ನೋದ್ರ ಮೇಲೆ ಅದು ನಿರ್ಧಾರ ಆಗುತ್ತೆ. ಈಗ ಏನು ಹೇಳಿದ್ದಾರೆ ಅಂತಂದರೆ, ಈ ಟ್ರಂಪ್ ಅವರು, ನೀವು ಏನೇ ಅಗ್ರಿಮೆಂಟ್ ಸೈನ್ ಮಾಡಿದ್ರು ಇಂಡಿಯಾಗೆ ಎಕ್ಸ್ಟ್ರಾ ಒಂದು 10% ಟ್ಯಾಕ್ಸ್ ಇದೆ. ಯಾಕೆ ಅಂತಂದರೆ ಬ್ರಿಕ್ಸ್ ಅನ್ನೋ ಹೆಸರಲ್ಲಿ ನಿಮ್ಮ ಹೆಸರು ಕೂಡ ಇದೆ, ಅದರಿಂದ ಎಕ್ಸ್ಟ್ರಾ 10% ಟ್ಯಾಕ್ಸ್ನ ಕಟ್ಟಿ ಅಂತ ಹೇಳಿದ್ದಾರೆ. ಈ ಟ್ರೇಡ್ ಡೀಲ್ ಫುಲ್ಲಾಗಿರೋದಿಲ್ಲ, ಇದು ಮಿನಿ ಟ್ರೇಡ್ ಡೀಲ್ ಅಂತ ಇಂಡಿಯಾ ಹೇಳಿದೆ. ಹಂಗಂತಂದರೆ ಈ ಅಗ್ರಿಕಲ್ಚರು, ಡೈರಿ ಇದೆಲ್ಲ ಈ ಥರ ಇಂಪಾರ್ಟೆಂಟ್ ಆದಂಥ ವಿಷಯಗಳೆಲ್ಲ ಡೀಲಿಂದ ಹೊರಗಡೆ ಇರುತ್ತೆ ಅಂತ ಹೇಳಿದ್ದಾರೆ. ಈ ಡೀಲು ಯಾವಾಗ ಸೈನ್ ಆಗುತ್ತೆ ಅನ್ನೋದು ನಮಗೆ ಗೊತ್ತಿಲ್ಲ. ಈ ಡೀಲು ಮಾರ್ಕೆಟ್ನ ದೊಡ್ಡದಾಗಿ ಎಫೆಕ್ಟ್ ಮಾಡುತ್ತಾ ಅಂತ ಕೇಳಿದ್ರೆ, ಒಂದು ಸೆಕ್ಷನ್ ಇದೆ ಅಮೇರಿಕನ್ ಕಾನೂನಿನಲ್ಲಿ, ಆ ಸೆಕ್ಷನ್ ನಂಬರ್ ನನಗೆ ಮರ್ತೋಗಿದೆ. ಆ ಸೆಕ್ಷನ್ ಪ್ರಕಾರ ಸೆಮಿ ಕಂಡಕ್ಟರ್ಸ್ನು ಫಾರ್ಮಾನು ತೆಗೆದು ಅದ್ರ ಮೇಲೆ ಟ್ಯಾರಿಫ್ ಹಾಕ್ತೀನಿ ಅಂತ ಒಂದು ಹೇಳಿಕೆನ ಕೊಟ್ಟಿದ್ದಾರೆ. ಅದರಿಂದ ಹೆವಿಯಾಗಿ 2 ದಿನದಿಂದ ಎಲ್ಲ ಫಾರ್ಮಾ ಕಂಪನಿಗಳು ಬೀಳ್ತಾ ಇದೆ. ಈಗ ರೆಡ್ಡಿ ಕೂಡ ಕರೆಕ್ಟ್ ಆಗಿದೆ, ಕನ್ಸಿಡರ್ ಮಾಡೋದಕ್ಕೆ ಒಳ್ಳೆ ಚಾನ್ಸು. ಸೊ ಇದೆಲ್ಲ ಇರೋವಾಗಲೇ ನಮಗೆ ಒಂದು ಒಳ್ಳೆ ಶುಭ ಸುದ್ದಿ. ನಾಟ್ಕೊಂಡ ನೋಡಿದ್ವಿ, ಒಂದು ಸ್ಟಾರ್ಟಪ್ ಆದಂಥ ಕಂಪನಿ ನಾವು ನೋಡಿದ್ದು ಈಗ ಒಂದೇ ಪಿಕಪ್ ಆಗಿ 1000ವರೆಗೂ ಹೋಗಿದೆ. ಸೊ ಭಯ ಪಡ್ತಾ ಇದ್ದಂಥವರಿಗೆಲ್ಲ ಒಂದು ದಾರಿ, ಇದು ಪಾಸಿಟಿವ್ ಆಗಿದೆ. ಪಾಸಿಟಿವಲ್ಲಿ ಇದ್ದು ಭಯವಾಗಿತ್ತು ಅಂತಂದರೆ ಎಕ್ಸಿಟ್ನ ಕನ್ಸಿಡರ್ ಮಾಡಿ. ನನಗೆ ಭಯ ಇಲ್ಲ, ನಾನು ಎಕ್ಸಿಟ್ನ ಕನ್ಸಿಡರ್ ಮಾಡೋದಿಲ್ಲ. ಬಟ್ ನಿಮಗೆ ಭಯ ಇತ್ತು ಅಂತಂದರೆ ಡೆಫಿನೆಟ್ ಆಗಿ ಎಕ್ಸಿಟ್ನ ಕನ್ಸಿಡರ್ ಮಾಡಿ. ಮಾರ್ಕೆಟ್ ತಿರ್ಗಾ ಅದನ್ನು ಕರೆಕ್ಟ್ ಮಾಡ್ಬೋದು, ಮತ್ತು ಅದು ಇಳಿಯೋಕ್ಕೂ ಸಾಧ್ಯತೆ ಇದೆ. ನಿಮಗೆ ಭಯ ಇದ್ದರೆ ಓಡೋಗ್ಬಿಡಿ, ಈಗ ಮುಗಿದೋಯ್ತು. ಮತ್ತು ಎರಡನೇದು, ಇವತ್ತು ಕಾಪರ್ ಮೇಲೆ ಟ್ಯಾಕ್ಸ್ನ ಏರಿಸಿದ್ದಾರೆ. ಕಾಪರ್ ಮೇಲೆ ಟ್ಯಾಕ್ಸ್ನ ಏರಿಸಿದ್ದು ಲಂಡನ್ ಮೆಟಲ್ ಎಕ್ಸ್ಚೇಂಜಲ್ಲಿ ಕಾಪರ್ಗೆ ಭಯಂಕರವಾಗಿ ಏಟು ಬಿದ್ದಿದೆ. ಸೊ ಅಲ್ಯೂಮಿನಿಯಂ, ಸ್ಟೀಲ್, ಕಾಪರ್ ಎಲ್ಲದರ ಮೇಲೂ ಟ್ಯಾಕ್ಸ್ನ ಹಾಕಿದ್ದಾರೆ. ಇದುವರೆಗೂ ಅಮೇರಿಕಾಗೆ $100 ಬಿಲಿಯನ್ ಬಂದಿದೆ ಟ್ಯಾರಿಫಿಂದ. ಅದು ಇಯರ್ ಎಂಡ್ ಒಳಗಡೆ 300 ಬಿಲಿಯನ್ ಆಗುತ್ತೆ. ಡೆಫಿನೆಟ್ ಆಗಿ ಈ ದುಡ್ಡನ್ನು ಅಮೇರಿಕನ್ಸೇ ಕೊಡ್ತಾರೆ. ಡೆಫಿನೆಟ್ ಆಗಿ ಇನ್ಫ್ಲೇಷನ್ ಎಫೆಕ್ಟ್ ಮಾಡುತ್ತೆ. ಅದರಿಂದ ಅಮೇರಿಕಾದಲ್ಲಿ ಇಂಟ್ರೆಸ್ಟ್ ರೇಟು ಝೀರೋಗೆ ಹೋಗೋದೇ ಇಲ್ಲ, 2 to 3% maximum ಕಡಿಮೆ ಆಗುತ್ತೆ. ಸೊ ಇದರಿಂದ ನಮಗೆ ಏನು ಗೊತ್ತಾಗ್ತಾ ಇದೆ ಅಂತಂದರೆ, ಇಂಡಿಯಾದಲ್ಲಿ ಸ್ಟಾರ್ಟಪ್ಪು ಮಲಗ್ಬಿಟ್ಟಿರುತ್ತೆ, ಅದು ತಿರ್ಗಾ ಎದ್ದೇಳೋದಿಲ್ಲ. ಅದರಿಂದ ಸ್ಟಾರ್ಟಪ್ ಕಂಪನೀಸ್ಗಳ ಪಕ್ಕ ನೀವು ಹೋದ್ರಿ ಅಂತಂದರೆ ಅದು ನಿಮಗೆ ಪ್ರಾಬ್ಲಮ್ ಆಗುತ್ತೆ, ಪ್ರೆಷರಲ್ಲಿ ಆಗುತ್ತೆ. ಟಾಟಾ JLR ಅಲ್ಲಿ JLR sales Q1ನಲ್ಲಿ 9% ಕಡಿಮೆ ಆಗಿತ್ತು ಅಂತ ಹೇಳಿದರು. ಇವತ್ತು ಅದರಿಂದ ಟಾಟಾಗೆ ಏಟ್ ಬಿದ್ದಿದೆ. ನಾವು ಇರೋವಂಥದ್ದು ಲಾಂಗ್ ಟರ್ಮ್ ಬಿಟ್ಟು ಕನ್ಸಿಡರ್ ಮಾಡಿಬಿಟ್ಟು ಜಾಲಿಯಾಗಿರಿ.
ಇಳಿತಾ ಇಳಿತಾ ಒಂದು ಎರಡು ಅಂತ ಕನ್ಸಿಡರ್ ಮಾಡ್ತಾ ಇರಿ. ಬಲ್ಕ್ ಆಗಿ ತಗೊಂಡು ಸಿಕ್ಕಾಕೋಬೇಡಿ. ಇದು ಟಾಟಾ ಮೋಟಾರ್ಸ್ ಬಗ್ಗೆ ಇರುವಂಥ ಒಂದು ಸುದ್ದಿ. ಇವತ್ತು ಇನ್ನೊಂದು ಸುದ್ದಿ ಇಂಪಾರ್ಟೆಂಟ್ ಆದ ಮಾಂಜಾರೋನು ಎಲಿಲಿಯೋನು ಸೂಪರಾಗಿ ಮಾಡಿದ್ದಾರೆ. ಮೊದಲನೇ 45 ದಿನದಲ್ಲಿ 50 ಕೋಟಿ ರೂಪಾಯಿ ಸೇಲ್ಸ್ ಮಾಡಿದ್ದಾರೆ. ಒಂದು ದಿನಕ್ಕೆ 1 ಕೋಟಿಯಷ್ಟು ಮಾರ್ತಾ ಇದೆ ಈಗ ಮಾಂಜಾರೋ. ವಿಗೋವಿನೂ ಇಳಿಸಿದ್ದಾನೆ, ನೋವೋ ನಾರ್ಡಿಸ್ಕು ಅದು ಕೂಡ ಸೇಲ್ಸು ಭಯಂಕರವಾಗೇ ಇದೆ. ಸೊ ಇದನ್ನೇ ನಾನು ಹೇಳಿದ್ದು, ರೆವೆಲ್ಮೆಡ್ಗೆ ಇಳ್ದಿದ್ದನ್ನು ಸಪೋರ್ಟ್ ಮಾಡೋದಕ್ಕೆ ಈ ಒಬೆಸಿಟಿ ಡ್ರಗ್ಸು ರೆಡ್ಡಿಗೂ ನ್ಯಾಟ್ಕೋ ಫಾರ್ಮಾಗೂ ದೊಡ್ಡದಾಗಿ ಕೈ ಹಿಡಿಯುತ್ತೆ ಅಂತ ಹೇಳಿದ್ದೆ. ಸೊ ಇದು ಮುಂದಿನ ವರ್ಷನೇ, ಈ ವರ್ಷ ಇಲ್ಲ. ಅದರಿಂದ ವೆಯ್ಟ್ ಮಾಡಿ ಇದನ್ನು ಪೊಲೈಟಾಗಿ ಅಕ್ವೈರ್ ಮಾಡಿಕೊಂಡೇ ಹೋದ್ವಿ ಅಂದರೆ ಒಂದು 3 ವರ್ಷದಲ್ಲಿ ಈ ಮೂರು ಕಂಪನಿಗಳು ಸನ್ ಫಾರ್ಮಾ, ಡಾಕ್ಟರ್ ರೆಡ್ಡಿ ಆ್ಯಂಡ್ ನ್ಯಾಟ್ಕೋ ಫಾರ್ಮಾ ನನಗೆ ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ಅದರಿಂದ ಈ ಫಾರ್ಮಾನ ಬ್ಯಾಡ್ ನ್ಯೂಸ್ ಬರುವಾಗ ನೀವು ಅಕ್ಯುಮುಲೇಟ್ ಮಾಡ್ಬೋದು. ಸೊ ಇದೆಲ್ಲ ತುಂಬ ದೊಡ್ಡ ರಿಸ್ಕು, ಹಾಗೆ ಹೀಗೆ ಅಂತ ಅಂದ್ಕೊಂಡ್ರಿ ಅಂತಂದರೆ ಮಣಪುರಂನ ಮರ್ತು ಬಿಡಬೇಡಿ. ಮಣಪ್ಪುರಂ ಮೇಲೆ ಕೇಸ್ ಬಂತು, ಅದು ಬಂತು, ಇದು ಬಂತು, ಮೂರ್ನಾಲ್ಕು ಸಲ ನೆಗೆಟಿವ್ ಆಗಿ ಮೇಲೂ ಕೆಳಗೂ ಸ್ವಿಂಗ್ ಆಯಿತು. ಕೊನೆಗೆ ಮಣಪುರಮ್ಮೇ ಗೆದ್ದಿದ್ದು. ಈಗ 275 ರೂಪಾಯಿ ಮೇಲೆ ಹೋಯ್ತು ಒಂದ್ಸಲ. ನಿಮಗೆ ನಾನು ಏನು ಹೇಳೋದಕ್ಕೆ ಬರ್ತಾ ಇದ್ದೀನಿ ಅಂತಂದರೆ, ನೀವು ಈ ಮುಂದಿನ 3 ವರ್ಷದಲ್ಲಿ ಸರಿಯಾಗಿ ಪೇಷಂಟಾಗಿ ಇದನ್ನು ಹತ್ರಿ ಅಂತಂದರೆ ಫಾರ್ಮಾ ಭಯಂಕರವಾಗಿ ನಿಮಗೆ ರಿಟರ್ನ್ನ ಕೊಡುತ್ತೆ. ಯಾಕಂದರೆ ಈ ದುಡ್ಡು ಡಾಲರ್ನಲ್ಲಿ ಬರುತ್ತೆ. ದುಡ್ಡು ಡಾಲರಲ್ಲಿ ಬರೋದ್ರಿಂದ ದುಡ್ಡು ಇನ್ಕ್ರೀಸ್ ಆಗ್ತಾನೇ ಹೋಗುತ್ತೆ. ಅದರಿಂದ ನಿಮಗೆ ರೆವೆನ್ಯೂ ಇನ್ಕ್ರೀಸ್ ಆಗುತ್ತೆ, ತುಂಬಾ ನಿಮ್ಮ ಬಿಸ್ನೆಸ್ ಇಂಪ್ರೂವ್ ಆಗುತ್ತೆ, ಹಾಗೆ ದುಡ್ಡು ಕೂಡ ಬರುತ್ತೆ. ರಿಸೆಷನ್ಗೂ ಫಾರ್ಮಾಗೂ ಸಂಬಂಧನೇ ಇಲ್ಲ. ಹೇಗೆ ಇದ್ರೂ ಹುಷಾರಿಲ್ಲ ಅಂದರೆ ನಾವು ಔಷಧಿ ತಗೊಳ್ಳೇಬೇಕಾಗತ್ತೆ. ಇದು ರೆಸೆಷನ್ ಪ್ರೂಫ್ ಬಿಸ್ನೆಸ್ಸು, ಚಿರಂಜೀವಿಯಾದಂಥ ಬಿಸ್ನೆಸ್ಸು. ಇದನ್ನು ನೀವು ಕನ್ಸಿಡರ್ ಮಾಡ್ಬೋದು. ಅದಾದಮೇಲೆ ವೈಸ್ ರಾಯ್ ಅಂತ ಒಂದು ಹೆಜ್ ಫಂಡು ಶಾರ್ಟ್ ಸೆಲ್ಲಿಂಗ್ ಇಟ್ಟು ವೇದಾಂತ ಬಗ್ಗೆ ಚೆನ್ನಾಗಿ ಒಂದು ನ್ಯೂಸ್ನ ಕೊಟ್ಟಿದ್ದಾರೆ. ಹೆಂಗೆ ಕೊಟ್ಟಿದ್ದಾರೆ ಅಂದರೆ, ನಾನು ನಿಮಗೆ ಹೇಳ್ದಂಥ ನ್ಯೂಸನ್ನೇ ಕೊಟ್ಟಿದ್ದಾರೆ. ಈ ವೇದಾಂತ ಅನ್ನೋದು ಈ ಸ್ಟ್ರಕ್ಚರ್ಲು ಎಕ್ಸ್ಟ್ರಾಕ್ಟಿವ್ ಸ್ಟ್ರಕ್ಚರು. ಇಲ್ಲಿ ಈ ಹೋಲ್ಡಿಂಗ್ ಕಂಪನಿ ಅಂತ ಅನ್ನೋದು ಸಾಲದಲ್ಲಿ ತತ್ತರಿಸ್ತಾ ಇದೆ. ಹಿಂದೂಸ್ತಾನ್ ಜಿಂಕ್ನು ವೇದಾಂತ ಲಿಮಿಟೆಡ್ನು ಡಿವಿಡೆಂಟ್ ಎಕ್ಸ್ಟ್ರಾಕ್ಟ್ ಮಾಡೋದಕ್ಕೋಸ್ಕರ ಯೂಸ್ ಮಾಡಿ ಈ ಪ್ಯಾರೆಂಟ್ ಡೆಟ್ನ ಸರ್ವಿಸ್ ಮಾಡ್ತಾರೆ. ಅದರಿಂದ ಈ ಕಂಪನಿನ ಮಾರ್ಬೋದು. ಇದು ಒಂದು ಪಾನ್ಸಿ ಸ್ಕೀಮ್ ಅಂತ ಒಂದು ಪದನ ಯೂಸ್ ಮಾಡಿದ್ದಾರೆ. ಈ ನ್ಯೂಸ್ನ ನಿಮಗೆ ತುಂಬ ಸಲ ನಾನು ಮುಂಚೆನೇ ಹೇಳಿದ್ದೀನಿ. ಎನಿವೇ, ಡಿವಿಡೆಂಟ್ ಬಂತು, ಡಿವಿಡೆಂಟ್ಗೋಸ್ಕರ ನಾವು ಇದ್ವಿ. ನೀವು ಫ್ರೆಶ್ ಆಗಿ ಇದಕ್ಕೆ ಎಂಟರ್ ಆಗೋದಕ್ಕೆ ಮುಂಚೆ ಸಾವಿರ ಸಲ ಯೋಚನೆ ಮಾಡಿ. ಯಾಕಂದರೆ ಕೊನೆಯಲ್ಲಿ ಪೀಸ್ ಪೀಸ್ ಆಗಿ ಅದನ್ನು ಮಾರುವಂಥ ಒಂದು ಸ್ಥಿತಿಗೆ ಅದು ಹೋಗಿ ಸೇರ್ಬಿಡತ್ತೆ. ಇದು ಪೀಸ್ ಪೀಸ್ ಮಾಡಿ ಪಾರ್ಟ್ ಪಾರ್ಟ್ ಆಗಿ ಒಂದೊಂದನ್ನೇ ಮಾರೋವಾಗ ತುಂಬ ಪೇನ್ಫುಲ್ ಆಗಿರುತ್ತೆ. ಅದರಿಂದ ನಿಮಗೆ ಹೈಲಿ ಪ್ರಾಫಿಟಬಲ್ ಆಗಿತ್ತು ಅಂತಂದರೆ ನೀವು ಎಕ್ಸಿಟ್ನ ಕನ್ಸಿಡರ್ ಮಾಡಿಬಿಟ್ಟು ಬೇರೆ ಯಾವುದಾದ್ರೂ ಒಳ್ಳೆ ಅಸೆಟ್ ಒಳಗಡೆ ಹೋಗಿ. ಇಲ್ಲ ಅಂತ ಅಂದ್ರೂ ಲಾಸ್ ಅಂತ ಬಂದಿದ ತಕ್ಷಣ ಡೆಫಿನೆಟ್ ಆಗಿ ಕೊಟ್ಬಿಡಿ. ಡಿವಿಡೆಂಟ್ಗೋಸ್ಕರ ಆಸೆ ಪಟ್ಟು ಈ ಸ್ಟಾಕಲ್ಲಿ ಇದ್ರಿ ಅಂತಂದರೆ ನೀವೇ ಕಷ್ಟಪಡ್ತೀರಾ, ನಿಮಗೆ ಭಯಂಕರವಾಗಿ ನೋವು ಬರುತ್ತೆ.
ನಾನು ಯಾವಾಗಲೂ ನಿಮ್ಮ ಹತ್ರ ಹೇಳಿದ್ದು, ನ್ಯಾಷನಲ್ ಚಾಂಪಿಯನ್ಸ್ ಅನ್ನೋಂಥ ಒಂದು ಪದನ ಅರವಿಂದ್ ಸುಬ್ರಹ್ಮಣ್ಯನ್ ಯೂಸ್ ಮಾಡಿದ್ದಾರೆ. ದೊಡ್ಡ ದೊಡ್ಡ ಕಂಪನಿಗಳಿಗೆ ಗೌರ್ಮೆಂಟ್ ಫೇವರಬಲ್ ಆಗಿರೋದಕ್ಕೆ ನೀವು ಕಾಂಟ್ರಾಕ್ಟ್ನ ಕೊಡ್ತಾನೇ ಇದ್ರಿ ಅಂತಂದರೆ ಅದು ಮುಂದಕ್ಕೆ ತೊಂದರೆ ಆಗುತ್ತೆ ಅನ್ನೋದನ್ನ ಹೇಳಿದ್ದಾರೆ. ಈಗ ಅದಾನಿಗೆ ಏರ್ಪೋರ್ಟು ಪೋರ್ಟ್ನೇ ಕೊಡ್ತಾ ಇದ್ರು. ಜಯಪ್ರಕಾಶ್ ಅಸೋಸಿಯೇಟ್ಸ್ ಅಂತ ಒಂದು ದೊಡ್ಡ ಕಂಪನಿ, ಅದು ಬ್ಯಾಡ್ ಲೋನ್ ತಗೊಂಡು ಸಿಕ್ಕಾಕೊಂಡು ತತ್ತರಿಸಿ ಗೋವಿಂದ ಅಂತ ಇದೆ. ಸೊ ಅದಾಯ್ತು, ಈಗ ಕೋರ್ಟ್ ಕೇಸ್ ಅಂತ ಸುತ್ತಾಡ್ತಾ ಇದ್ದಾರೆ. ಗೌರ್ GAUR ಅನ್ನೋರೇ ಪ್ರಮೋಟರು. ಈಗ ಅವರ ಆಸ್ತಿ ಎಲ್ಲ ಬರೀ 12,200 ಕೋಟಿಗೆ ಇವರು ಕೊಡ್ತಾ ಇದ್ದಾರೆ ಈ ಅದಾನಿಗೆ. ಅದರಲ್ಲಿ ಪವರ್, ಸಿಮೆಂಟು, ಹಾಸ್ಪಿಟಾಲಿಟಿ ಎಲ್ಲಾನು ಇದೆ. ಇವ್ರು ಮೇಯ್ನ್ ಆಗಿ ಸಿಮೆಂಟ್ಗೋಸ್ಕರ ಇದನ್ನು ಹಾಕಿದ್ದಾರೆ. ಬಲೆ ಹಾಕಿ ತುಂಬ ಚೀಪ್ ಆಗಿ ಸಿಗ್ತಾ ಇದೆ ಅವ್ರಿಗೆ. ಈಗ ಅದು ಚೆನ್ನಾಗಿದ್ರು ಫ್ಯೂಚರಲ್ಲಿ ಒಂದು ಕಾಲದಲ್ಲಿ ಅವ್ರಿಗೆ ಇದು ಡೆಫಿನೆಟ್ ಆಗಿ ಇಂಪ್ಯಾಕ್ಟ್ ಮಾಡುತ್ತೆ ಆ ಕಂಪನಿನ. ಸೊ ಈ ಥರ ಕಂಪನೀಸು ನೀವು ಅವಾಯ್ಡ್ ಮಾಡಬೇಕು ಅಂತ ಅನ್ನೋದು ಕ್ಲಿಯರ್ ಆಗಿ ಬೆಟರ್. ರಿಲಯನ್ಸ್ನ ನಾನು ಅವಾಯ್ಡ್ ಮಾಡೋದಕ್ಕೆ ಎರಡು ಕಾರಣಗಳನ್ನ ಹೇಳಿದ್ದೀನಿ. ಸೊ ಇದು ಮೂರನೇ ಕಾರಣ. ಯಾಕಂದರೆ ಬೇರೆಯವರೆಲ್ಲ ಗ್ಯಾಂಗ್ ಅಪ್ ಮಾಡಿ ಚಾನ್ಸ್ ಸಿಗೋವಾಗ ಹಾಗೆ ತೀರಿಸ್ಕೊಳ್ದೆ ಬಿಡೋದಿಲ್ಲ. ಅದಾದಮೇಲೆ ICICI Prudential ಅವರ ಕೋಷನ್ ಸೇಲ್ಸ್ನ ಮಾಡ್ತಾ ಇದ್ದಾರೆ. 51% ಇವ್ರ ಸ್ಟೇಕ್ ಇದೆ ICICI bank stake. 10,000 ಕೋಟಿಗೆ ಪಬ್ಲಿಕ್ ಇಶ್ಯೂ ಹಾಕ್ತಾ ಇದ್ದಾರೆ. ಈ ಪಬ್ಲಿಕ್ ಇಶ್ಯೂ ಐದನೇದು ANC list ಆಗೋದಕ್ಕೆ. ಇದಕ್ಕೂ ಮುಂಚೆ ಹಲವು ANC list ಆಗಿದೆ. ಈ ANC ಎಲ್ಲ ದೊಡ್ಡದಾಗಿ ನಿಮಗೆ ಲಿಸ್ಟಿಂಗ್ ಅಲ್ಲಿ ಗೇನ್ಸ್ ಕೊಟ್ಟಿದ್ದಿಲ್ಲ. ಈ ಕಂಪನಿನ ಲಿಸ್ಟಿಂಗ್ ಅಲ್ಲಿ ಬರೋವಾಗ ವೆಲ್ ಲೆಫ್ಟ್ ಮಾಡಿಬಿಡಿ. ಯಾರಿಗೆಲ್ಲ ICICI bank shares ಇದೆಯೋ ಅವರಿಗೆಲ್ಲ ಇದು ಅಚ್ಚೇ ದಿನ್, ಫ್ರೀಯಾಗಿ ದುಡ್ಡು ಸಿಗುತ್ತೆ. ಇದು ಕಂಪ್ಲೀಟ್ಲಿ ಆಫರ್ ಫಾರ್ ಸೇಲ್. ಪ್ರುಡೆನ್ಷಿಯಲ್ ಅಲ್ಲಿ ಸ್ಟಾಕ್ನ ಮಾರ್ತಾ ಇದ್ದಾರೆ. ICICI participate ಮಾಡಿಲ್ಲ. ICICI 2%ನ ಪ್ರೀ IPO sales ಅಲ್ಲಿ ನಾವು ತಗೋತೀವಿ ಅಂತ ಹೇಳಿದ್ದಾರೆ. ಸೊ ಪ್ರಮೋಟರ್ ಹೋಲ್ಡಿಂಗು 53% ಆಗುತ್ತೆ. ಇದು ಒಂದು ವ್ಯಾಲ್ಯೂ ಡಿಸ್ಕವರಿನೇ. As far as ICICI Bank is concerned, stock valuation ಇರೋದಕ್ಕೆ ಸಾಧ್ಯತೆ ಇದೆ. ಟಾಟಾ ಅಂಡ್ ಸನ್ಸ್ನ 93% ಸ್ಟೇಕು 98,000 crores worth ಅಂತ ಹೇಳ್ತಾ ಇದ್ದಾರೆ ಟಾಟಾ ಕ್ಯಾಪಿಟಲ್ ಅಲ್ಲಿ. ನನ್ನ ಕೇಳಿದ್ರಿ ಅಂತಂದ್ರೆ, ಲಿಸ್ಟ್ ಆದಮೇಲೆ ಅವ್ರ ಹತ್ರ ಇರೋಂಥ ಒಂದು 75% ಶೇರು ಅದಕ್ಕಿಂತ ಜಾಸ್ತಿನೇ ವ್ಯಾಲ್ಯೂ ಇರುತ್ತೆ. ಅದರಿಂದ ಟಾಟಾ ಕ್ಯಾಪಿಟಲ್ ಅನ್ನೋದು ಒಂದು ದೊಡ್ಡ ವಿನ್ನರ್, ಟಾಪ್ 6 ಟಾಟಾ ಕಂಪನೀಸ್ನಲ್ಲಿ ಬಂದ್ಬಿಡತ್ತೆ. ಆಲ್ರೆಡಿ ನನ್ನ ನೆನಪು ಚೆನ್ನಾಗಿತ್ತು ಅಂದರೆ 1 ಟ್ರಿಲಿಯನ್ ರುಪೀಸ್ ಸ್ಟಾಕು ಆರನೇದು ಅಥವಾ ಏಳನೇ ಕಂಪನಿಯಾಗಿ ಇದು ಬದಲಾಗುತ್ತೆ. ಪ್ರಪಂಚನೇ ಜೇನ್ ಸ್ಟ್ರೀಟ್ ಬಗ್ಗೆ ಮಾತಾಡ್ತಾ ಇದೆ. ಅದನ್ನು ಡೀಟೇಲ್ಡ್ ಆಗಿ ಇವತ್ತು ಮಕ್ಕಳ ಪೇಜ್ನಲ್ಲಿ ಮಾತಾಡಿದ್ದೀನಿ. ಅವ್ರು ಬೇಸಿಕ್ಲಿ ಏನು ಹೇಳ್ತಿದ್ದಾರೆ ಅಂತಂದ್ರೆ, ಸೆಬಿ ಹೀಗೆ ಮಾಡ್ಬಿಡ್ತು, ಹಾಗೆ ಮಾಡ್ಬಿಡ್ತು, ಆಹಾ ಓಹೋ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಬೇಸಿಕ್ಲಿ ಇದು 6 ತಿಂಗಳಿಂದ ಎಲ್ರಿಗೂ ಗೊತ್ತು. ಸೆಬಿಗೆ 3 ತಿಂಗಳು ಮುಂಚೆನೆ ಒಬ್ಬ ವ್ಯಕ್ತಿ ಬಂದು ಪ್ರೆಸೆಂಟೇಷನ್ನ ಕೊಟ್ಟಿದ್ದಾರೆ. ಡಿಸೆಂಬರ್ ತಿಂಗಳಲ್ಲೇ ಈ PPT ಸೆಬಿ ಹತ್ರ ಇತ್ತು. ಸೆಬಿ ಯಾಕೆ 7 ತಿಂಗಳು ಸುಮ್ಮನೆ ಇದ್ರು ಅನ್ನೋದೇ ಈಗ ಪ್ರಶ್ನೆ. ನೀವು ಈ ಥರ ಆ್ಯಕ್ಷನ್ ತಗೊಂಡು ರಿಟೇಲ್ ಇನ್ವೆಸ್ಟರ್ನ ಕಾಪಾಡೋದಕ್ಕೆ ಆಗಲ್ಲ. ರಿಟೇಲ್ ಇನ್ವೆಸ್ಟರು ಲಾಸ್ಟ್ ಇಯರು 1 ಲಕ್ಷ ಕೋಟಿ ರೂಪಾಯಿ ಲಾಸ್ ಮಾಡಿದ್ದಾನೆ F&Oನಲ್ಲಿ. ಈ ಲಾಸಿಂದ ನೀವು ರಿಟೇಲ್ ಕಸ್ಟಮರ್ನ ಕಾಪಾಡಬೇಕಂದ್ರೆ ಟ್ರೇಡಿಂಗ್ ಲಿಮಿಟ್ನ ನೀವು ಏರಿಸಬೇಕು. ಮಿನಿಮಮ್ 25 ಲಕ್ಷ ಇನ್ಕಮ್ನ ತೋರಿಸಿ ಇನ್ಕಮ್ ಟ್ಯಾಕ್ಸ್ ಕಟ್ಟೋಂಥವ್ರನ್ನೆಲ್ಲ ಅವರು ಮಾತ್ರ ಈ F&Oನಲ್ಲಿ ಆಟ ಆಡ್ಬೋದು ಅಂತ ಹೇಳಿದ್ರೆ ನಂಬರ್ ಆಫ್ F&O players ಕಡಿಮೆ ಆಗ್ಬಿಡ್ತಾರೆ. ಈ ಜೇನ್ ಸ್ಟ್ರೀಟ್ನಲ್ಲಿ ನಿಲ್ಸಿದ್ದೆ 20% ಇಂಡೆಕ್ಸ್ ಆಪ್ಷನ್ಸಲ್ಲಿ ವಾಲ್ಯೂಮು ಕಡಿಮೆ ಆಗಿದೆ. ಸೊ ನೀವು ರೀಟೈಲ್ನ ಕಾಪಾಡಬೇಕು ಅಂದರೆ ಸುಮ್ಮನೆ ಬಾಯಲ್ಲಿ ವಡೆ ಸುಟ್ರೆ ಆಗಲ್ಲ, ಆ್ಯಕ್ಷನ್ ತಗೋಬೇಕು. ಆ್ಯಕ್ಷನ್ ಅಂತಂದರೆ ನೆಟ್ವರ್ತ್ನ ಏರಿಸ್ಬೇಕು. ಇಲ್ಲ ಅಂತಂದ್ರೆ ರೀಟೈಲು ಲಾಸ್ ಮಾಡ್ತಾನೆ ಇರ್ತಾನೆ. ITC ಏನು ಹೇಳಿದ್ದಾರೆ ಅಂದರೆ, ಸ್ಪೈಸಸ್ಸು, ಕಾಫಿ, ಬೇರೆ ಈ ಥರ ಅಗ್ರಿಕಲ್ಚರಲ್ ಪ್ರಾಡಕ್ಟ್ಸಲ್ಲಿ ವ್ಯಾಲ್ಯೂ ಅಡಿಷನ್ ಮಾಡಿ ನಾವು ಸಪ್ಲೈ ಮಾಡ್ತೀವಿ. ಈಗ ನಾವು ಡೈರೆಕ್ಟಾಗಿ ಸಪ್ಲೈ ಮಾಡ್ತಾ ಇದ್ವಿ, ವ್ಯಾಲ್ಯೂ ಅಡಿಷನ್ ಏನೂ ಮಾಡಿರಲಿಲ್ಲ. ವ್ಯಾಲ್ಯೂ ಅಡಿಷನ್ ಹಾಕಿ ಸಪ್ಲೈ ಮಾಡ್ತೀವಿ. ಇದರಿಂದ ಅವ್ರ ಸೇಲ್ಸ್ ಇನ್ಕ್ರೀಸ್ ಆಗುತ್ತೆ. ಸೊ ಯಾವಾಗ ಬೇಕಾದರೂ ನಿಮಗೆ ಬೋರ್ ಹೊಡಿತಾ ಇದೆ, ಇವತ್ತು ಏನೂ ಇಲ್ಲ ಸ್ಟಾಕು ಕನ್ಸಿಡರ್ ಮಾಡೋದಕ್ಕೆ, ನೀವು ಡೆಫಿನೆಟ್ ಆಗಿ ITಸಿನ ಕನ್ಸಿಡರ್ ಮಾಡ್ಬೋದು. ಟೆಸ್ಲಾ ಶೇರ್ ಹೋಲ್ಡರ್ಸ್ ಹೇಳಿದ್ದಾರೆ ಅಂತಂದ್ರೆ, ಇದರ್ ಕಂಪನಿನ ನಡೆಸು, ಇಲ್ಲ ಅಂದ್ರೆ ಪಕ್ಷನ ಶುರು ಮಾಡು. ಬೋರ್ಡ್ ಮೇಲೆ ಪ್ರೆಷರ್ನ ಹಾಕಿದ್ದಾರೆ. ಎಲಾನ್ ಮಸ್ಕ್ ಆ ಥರ ಹೇಳಿದ ಮಾತು ಕೇಳೋ ಥರ ನನಗೆ ಅನ್ನಿಸ್ತಾ ಇಲ್ಲ. ಟೆಸ್ಲಾದ ಫಂಡಮೆಂಟಲ್ ಬಿಸ್ನೆಸ್ ಮಾಡೆಲ್ಲೇ ಟ್ರಂಪ್ ಅವರ ಬಿಗ್ ಬ್ಯೂಟಿಫುಲ್ ಬಿಲ್ಗೆ ಏಟ್ ಬಿದ್ದಿದೆ. ಗೌರ್ಮೆಂಟ್ ಕ್ರೆಡಿಟ್ ಟ್ರೇಡಿಂಗಲ್ಲಿ ಅವರಿಗೆ ಲಾಸ್ ಆಗುತ್ತೆ. ಇದರಿಂದ ಅವರು ಟ್ರಂಪ್ನ ಡ್ಯಾಮೇಜ್ ಮಾಡ್ದಂಗೆ ಬಿಡೋದಿಲ್ಲ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ ತಟ್ಟಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಅವ್ರಿಗೂ ನೋಡೋದಕ್ಕೆ ಹೇಳಿ. ಧನ್ಯವಾದಗಳು.